Gowri Panchanga ಇದರ ಮಹತ್ವ ಏನು ಹೇಳುವಂತಹದ್ದನ್ನು ತಿಳಿದುಕೊಳ್ಬೇಕು ನಾವು. ಯಾಕೆಂದ್ರೆ ಗೌರಿ ಪಂಚಾಂಗದಲ್ಲಿ ಕೆಲವಷ್ಟು ನೀವು ಇವತ್ತಿನ ದಿವಸದ ಇಂತಹ ಸಮಯದಲ್ಲಿ ಒಳ್ಳೆಯ ಕೆಲಸ ಮಾಡ್ಕೊಳ್ಳಿ ಅಥವಾ ಮಾಡ್ಕೊಳ್ಬೇಡಿ ಹೇಳುವಂತಹದ್ದು ಇರ್ತದೆ. ಸೋಮವಾರ ಆದ್ರೆ 7:30ರಿಂದ 9 ಗಂಟೆವರೆಗೆ ವಿಷಗಳಿಗೆ ಇರ್ತದೆ. ಇಲ್ಲಿ ಉದ್ಯೋಗ ಅಂತ ಬರೆದಿದ್ದಾರೆ. 7:30ರಿಂದ 9 ಗಂಟೆವರೆಗೆ ಮಂಗಳವಾರವಾದ್ರೆ ಉದ್ಯೋಗ, ಅವಾಗ ಏನು ಕೆಲಸ ಕಾರ್ಯ ಜೋರಾಗಿರ್ತದೆ. ಹೀಗೆ ಒಂದೊಂದು ಕಾಲಕ್ಕೆ ಒಂದೊಂದು ನೋಡಿ. ಭಾನುವಾರ ದಿವಸ 6:30ರಿಂದ 7:30ವರೆಗೆ ಉದ್ಯೋಗ, ಲಾಭ, ವಿಷ, ಅಮೃತ, ಶುಭ, ಧನ, ಅಮೃತ, ವಿಷ, ಈ ರೀತಿಯಲ್ಲಿ. ಸೋಮವಾರ ದಿವಸ ಅಮೃತ, ವಿಷ, ಉದ್ಯೋಗ, ಜ್ವರ, ಲಾಭ, ಅಮೃತ, ಲಾಭ, ಧನ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಗೌರೇರ್ವಿಮಾಯ ಸಲಿಲಾನಿ ತಕ್ಷತಿ ಏಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೋಷೇ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಶ್ರೀ ಗೌರ್ಯೈ ನಮಃ. ಆತ್ಮೀಯರೇ, ನಾನು ಗೌರಿ ಮಂತ್ರವನ್ನು ಹೇಳಿದೆ ಈಗ. ಇದು ಯಾಕೆ ಗೊತ್ತೋ? ಪ್ರತಿಯೊಂದು ಕ್ಯಾಲೆಂಡರ್ ಅಥವಾ ಪಂಚಾಂಗದಲ್ಲಿ Gowri Panchanga ಅಂತ ಒಂದು ಬರೆದಿರ್ತಾರೆ. Gowri Panchanga ಇದರ ಮಹತ್ವ ಏನು ಹೇಳುವಂತಹದ್ದನ್ನು ತಿಳಿದುಕೊಳ್ಬೇಕು ನಾವು. ಯಾಕೆಂದ್ರೆ ಗೌರಿ ಪಂಚಾಂಗದಲ್ಲಿ ಕೆಲವಷ್ಟು ನೀವು ಇವತ್ತಿನ ದಿವಸದ ಇಂತಹ ಸಮಯದಲ್ಲಿ ಒಳ್ಳೆಯ ಕೆಲಸ ಮಾಡ್ಕೊಳ್ಳಿ ಅಥವಾ ಮಾಡ್ಕೊಳ್ಬೇಡಿ ಹೇಳುವಂತಹದ್ದು ಇರ್ತದೆ. ಅದನ್ನು ನಾವು ಮುಖ್ಯವಾಗಿ ನೋಡಬೇಕು ಅಂದ್ರೆ ನಾವು ಗೌರಿ ಪಂಚಾಂಗವನ್ನು ಎದುರು ಭಾಗದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನೋಡಿ, ನಾವು ಈಗ ನಮ್ಮದೇ ಒಂದು ಸುವರ್ಣ ಸಂಕಲ್ಪ ಕ್ಯಾಲೆಂಡರ್ ಅನ್ನು ಇಟ್ಕೊಂಡಿದ್ದೇನೆ. ಈ ಕ್ಯಾಲೆಂಡರ್ನಲ್ಲಿ ವಿಶೇಷವಾಗಿ ನಾವು ನೋಡುವಾಗ ಸಮಯವನ್ನು ನಿಗದಿ ಮಾಡಿದ್ದಾರೆ. ನೋಡಿ, ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೆ ಭಾನುವಾರ ದಿವಸ 6 ಗಂಟೆಯಿಂದ 7:30ವರೆಗೆ ಉದ್ಯೋಗಕ್ಕೆ ಅವಕಾಶ. ಸೋಮವಾರ ದಿವಸ ಅಮೃತಗಳಿಗೆ ಇರ್ತದೆ ಆ ಸಮಯದಲ್ಲಿ. ಮಂಗಳವಾರ ದಿವಸ ರೋಗ ಪ್ರಾಪ್ತಿ, ಬುಧವಾರ ದಿವಸ ವಿಷಗಟಿ ಇರ್ತದೆ, ಗುರುವಾರ ದಿವಸ ಉದ್ಯೋಗಕ್ಕೆ ಅನುಕೂಲ, ಶುಕ್ರವಾರ ದಿವಸ ರೋಗ ಪ್ರಾಪ್ತಿ ಉಂಟಾಗ್ತದೆ, ಶನಿವಾರ ದಿವಸ ವಿಷಗಟಿ ಇರ್ತದೆ. ಅಂದಾಗ ಬುಧವಾರ ಮತ್ತು ಶನಿವಾರ ದಿವಸ ವಿಷಘಟಿ ಇರುವುದರಿಂದ ಈ ಸಮಯದಲ್ಲಿ ಬೆಳಗ್ಗೆ 6 ಗಂಟೆಯಿಂದ 7:30 ಕಾಲದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಕೂಡದು. ಅಮೃತ ಕಾಲದಲ್ಲಿ ನಾವು ಯಾವುದಾದ್ರೂ ಕೆಲಸ ಕಾರ್ಯವನ್ನು ಮಾಡಿದ್ರೆ ಅದು ನಮಗೆ ಜಯಪ್ರಾಪ್ತಿ ಉಂಟಾಗ್ತದೆ, ಅಮೃತವನ್ನು ಕೊಡ್ತದೆ. ಉದ್ಯೋಗ ಕಾಲದಲ್ಲಿ ನಾವು ಉದ್ಯೋಗ ಅಂತ ಕೊಟ್ಟಿರ್ತಾರೆ, ಆ ಉದ್ಯೋಗ ಕಾಲದಲ್ಲಿ ಯಾವ್ದಾದ್ರು ಕೆಲಸ ಕಾರ್ಯಗಳು ಮಾಡಿದ್ರು ಸಹಿತವಾಗಿ ಅದು ನಮಗೆ ಉದ್ಯೋಗವನ್ನು ಕೊಡುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ನೋಡಿ, ಈ ರೋಗದ ಸಂದರ್ಭದಲ್ಲಿ ನಾವು ಏನಾದ್ರು ಮಂಗಳವಾರ ಶುಕ್ರವಾರ ದಿವಸ ರೋಗ ಅಂತ ಬರೆದಿದ್ದಾರೆ ಬೆಳಗ್ಗೆ 6ರಿಂದ 7:30ವರೆಗೆ. ಆ ಸಂದರ್ಭದಲ್ಲಿ ನಾವೇನಾದ್ರು ಮಾಡಿದರೆ ರೋಗ ಆಗ್ತದೆ, ರೋಗ ಉತ್ಪತ್ತಿ ಆಗ್ತದೆ ಅಂತ. ಏನೋ ಒಂದು ಕಣ್ಣು ನೋವು ಬರ್ಬೋದು, ಹೊಟ್ಟೆ ನೋವು ಬರ್ಬೋದು, ಕಿವಿ ನೋವು ಬರ್ಬೋದು, ಯಾವುದೋ ಒಂದು ರೋಗಗಳು ಉತ್ಪತ್ತಿಯಾಗುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಈಗ ಹಗಲಿನಲ್ಲಿ 7:30ರಿಂದ 9 ಗಂಟೆವರೆಗೆ ಲಾಭದ ಕಾಲ, ಯಾವಾಗ ಭಾನುವಾರವಾದರೆ. ಸೋಮವಾರ ಆದ್ರೆ 7:30ರಿಂದ 9 ಗಂಟೆವರೆಗೆ ವಿಷಗಳಿಗೆ ಇರ್ತದೆ. ಇಲ್ಲಿ ಉದ್ಯೋಗ ಅಂತ ಬರೆದಿದ್ದಾರೆ. 7:30ರಿಂದ 9 ಗಂಟೆವರೆಗೆ ಮಂಗಳವಾರವಾದರೆ ಉದ್ಯೋಗ, ಅವಾಗ ಏನು ಕೆಲಸ ಕಾರ್ಯ ಜೋರಾಗಿರ್ತದೆ. ಅದೇ ಅಮೃತ ಕಾಲ ಬುಧವಾರ ದಿವಸ, ಗುರುವಾರ ವಿಷಗಟಿ, ಸೋಮವಾರ ಇದು ಶುಕ್ರವಾರ ದಿವಸ ಜ್ವರ, ಶನಿವಾರ ದಿವಸ ಅಮೃತಘಟಿ ಅಂತ ಹೇಳಿದ್ದಾರೆ. ಹೀಗೆ ಒಂದೊಂದು ಕಾಲಕ್ಕೆ ಒಂದೊಂದು ನೋಡಿ. ಭಾನುವಾರ ದಿವಸ 6:30ರಿಂದ 7:30ವರೆಗೆ ಉದ್ಯೋಗ, ಲಾಭ, ವಿಷ, ಅಮೃತ, ಶುಭ, ಧನ, ಅಮೃತ, ವಿಷ, ಈ ರೀತಿಯಲ್ಲಿ. ಸೋಮವಾರ ದಿವಸ ಅಮೃತ, ವಿಷ, ಉದ್ಯೋಗ, ಜ್ವರ, ಲಾಭ, ಅಮೃತ, ಲಾಭ, ಧನ. ಇದು ಗೌರಿ ಪಂಚಾಂಗದ ಆಧಾರ. ಮಂಗಳವಾರಕ್ಕೂ ಅದೇ ರೀತಿಯಲ್ಲಿ 6:30ರಿಂದ 7:30ವರೆಗೆ ಒಂದು, 7:30ರಿಂದ 9 ಗಂಟೆವರೆಗೆ, 9ರಿಂದ 10:30ವರೆಗೆ, 10:30ರಿಂದ 12 ಗಂಟೆವರೆಗೆ, 12ರಿಂದ 1:30ವರೆಗೆ, 1:30ರಿಂದ 3 ಗಂಟೆವರೆಗೆ, 3ರಿಂದ 4:30ವರೆಗೆ, 4:30ರಿಂದ 6 ಗಂಟೆವರೆಗೆ, ಈ ರೀತಿಯಲ್ಲಿ ವಿಂಗಡಣೆಯನ್ನು ಮಾಡಿ ಅದನ್ನ ಲೋಕಾರ್ಪಣೆಯನ್ನು ಮಾಡಿದ್ದಾರೆ ಯಾರು? ಋಷಿಮುನಿಗಳು. ಆದ್ದರಿಂದ ಈ Gowri Panchanga ಇದು ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ನಮಗೆ ಪಂಚಾಂಗ ನೋಡ್ಲಿಕ್ಕೆ ಗೊತ್ತಿಲ್ಲ ಗುರುಗಳೇ, ಪಂಚಾಂಗವನ್ನು ಕೇಳಲಿಕ್ಕೆ ಅಕ್ಕಪಕ್ಕದಲ್ಲಿ ನಮಗೆ ಪುರೋಹಿತರು ಯಾರು ಇಲ್ಲ, ಭಟ್ರು ಯಾರು ಸಿಗುವುದಿಲ್ಲ. ಅವಾಗ ನೀವೇನ್ ಮಾಡ್ಬೇಕು? ಕ್ಯಾಲೆಂಡರ್ನಲ್ಲಿ ಕೊಟ್ಟಿರ್ತಾರೆ Gowri Panchanga. ಆ ಗೌರಿ ಪಂಚಾಂಗವನ್ನು ನೀವು ನೋಡ್ಕೊಂಡ್ರು ಸಾಕು, ಯಾವ ಸಂದರ್ಭದಲ್ಲಿ ನಾವು ಯಾವ ಕೆಲಸ ಮಾಡಬೇಕು, ಉದ್ಯೋಗ ಯಾವಾಗ ಮಾಡಬೇಕು, ಅಥವಾ ಯಾವ ಶುಭ ಕೆಲಸವನ್ನು ಯಾವಾಗ ಮಾಡಬೇಕು, ಪ್ರತಿಯೊಂದು ಇರ್ತದೆ. ಇದು ಸುಲಭವಾಗಿ ತಿಳಿದುಕೊಳ್ಳಲಿಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು. ಇದನ್ನು ನೀವು ಪ್ರತಿನಿತ್ಯ ನೋಡ್ಕೊಂಡ್ರಿ, ಆ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ರಿ, ವಿಷಗಟಿಯನ್ನು ಬಿಟ್ರಿ, ಆಗ ನೀವು ಮಾಡುವಂತಹ ಕೆಲಸ ಎಲ್ಲವೂ ಅಮೃತಮಯವೇ ಆಗಿರ್ತದೆ, ಅಭಿವೃದ್ಧಿ ಆಗಿರ್ತದೆ, ಯಶಸ್ಸಾಗಿರ್ತದೆ, ಕೀರ್ತಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇರ್ತದೆ. ಆದ್ರಿಂದ Gowri Panchanga ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ದೈನಂದಿನ ಬದುಕಿಗೆ ಬೇಕಾಗಿರ್ತಕ್ಕಂತಹ ವಿಶೇಷವಾದಂತಹ ಪಂಚಾಂಗವೇ Gowri Panchanga. ಬಳಸೋಳೆ, ಶುಭವಾಗುತ್ತೆ, ಮಂಗಳವಾಗಲಿ. ಶ್ರೀ ಗೌರಿಯೈ ನಮಃ.